Hi dears, welcome to ಅಮ್ಮನ ಅಡುಗೆ. ಹಬ್ಬಕ್ಕೆ ರುಚಿಯಾಗಿರುವಂಥ ಒಂದು ಲಡ್ಡು ರೆಸಿಪಿ ನೋಡ್ಕೊಂಬರೋಣ. ಇದು ತುಂಬ ಹೆಲ್ದಿ ಲಡ್ಡು. ಇದನ್ನು ನಾವು ಮಾಡ್ತಿರೋದು ಮಿಲೆಟ್ಸಿಂದ. ಸೊ ಮಿಲೆಟ್ ಲಡ್ಡು ಮಾಡೋದಕ್ಕೆ ಮೊದಲದಾಗಿ 1 ಟೇಬಲ್ ಸ್ಪೂನಷ್ಟು ತುಪ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ 1 ಕಪ್ಪಷ್ಟು ಮಿಲೆಟ್ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮಿಲೆಟ್ ಅಂದರೆ ಇದರಲ್ಲಿ ಫಿಂಗರ್ ಮಿಲೆಟ್ ಅಂದರೆ ರಾಗಿ ಇದೆ, ಹಾಗೆ ಜೋಳ, ಸ್ವಲ್ಪ ಮೆಂತ್ಯ, ಇದು ಮೂರನ್ನು ಹಿಟ್ಟು ಮಾಡಿಸಿ ಇಟ್ಕೊಂಡಿರೋದ್ರಿಂದ ಇದರಲ್ಲಿ ಎರಡು ರೀತಿ ಮಿಲೆಟ್ಸ್ ಇರುತ್ತೆ. ಒಂದು ಜೋಳ ಮತ್ತು ಒಂದು ರಾಗಿ. ಇದೆರಡೂ ಕೂಡ ಹೆಚ್ಚು ಪೌಷ್ಟಿಕಾಂಶ ಇರುವಂಥದ್ದು. ಶುಗರ್ ಇರೋವಂಥವ್ರಿಗೆ ಮುದ್ದೆ ಮಾಡೋದಕ್ಕೆ ಅಂತಲೇ ಈ ಹಿಟ್ಟನ್ನೇ ನಾವು ಪ್ರಿಪೇರ್ ಮಾಡ್ತೀವಿ. ನಿಮಗೆ ಬೇಕಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ ಮೂಲಕ ಆರ್ಡರ್ ಮಾಡಿ ತರಿಸ್ಕೋಬೋದು. ಇದರಿಂದ ಗಂಜಿ, ರೊಟ್ಟಿ, ದೋಸೆ, ಇಡ್ಲಿ, ಮುದ್ದೆ ಎಲ್ಲನೂ ಮಾಡ್ಕೋಬೋದು. ಅಷ್ಟೇ ಅಲ್ಲದೆ ಈ ರೀತಿ ಲಡ್ಡು ಕೂಡ ಮಾಡ್ಕೋಬೋದು. ಸ್ವಲ್ಪ ತುಪ್ಪದಲ್ಲಿ ಇದೆಲ್ಲ ಚೆನ್ನಾಗಿ ಘಮ್ ಅಂತ ಸ್ಮೆಲ್ ಬರೋವರೆಗೂ ಹುರ್ಕೋಬೇಕು. ಇದು ಹುರ್ಕೋತಾ ಇರುವಾಗಲೇ ನಾನು ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕೂಡ ಕಟ್ ಮಾಡಿ ಹಾಕಿದ್ದೀನಿ. ಮಿಲೆಟ್ಸಿಂದ ಮಾಡುವಂಥ ಲಡ್ಡು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವತ್ತು ಸ್ವೀಟ್ಗೋಸ್ಕರ ನಾವು ಸಕ್ಕರೆ ಬದಲಾಗಿ ಉಪಯೋಗಿಸ್ತಾ ಇರೋದು ಬೆಲ್ಲ. 1 ಕಪ್ಪಷ್ಟು ಮಿಲೆಟ್ ಹಿಟ್ಟಿಗೆ 3/4 ಕಪ್ಪಷ್ಟು ಬೆಲ್ಲ ಬೇಕಾಗುತ್ತೆ. ಇದನ್ನು ಪೌಡರ್ ಮಾಡ್ಕೊಳ್ಳೋಣ. ಸ್ವಲ್ಪ ಅದನ್ನು ಜಜ್ಜಿಬಿಟ್ಟು ಮಿಕ್ಸಿನಲ್ಲಿ ಪೌಡರ್ ಮಾಡ್ಕೋತೀನಿ. ನೋಡಿ, ಮಿಲೆಟ್ ಹಿಟ್ಟು ಕೂಡ ನಾವು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡಾಗಿದೆ. ಒಂದು ಒಳ್ಳೆ ಘಮ ಬರ್ತಾ ಇದೆ. ಈ ಟೈಮಲ್ಲಿ ಪುಡಿ ಮಾಡಿ ಇಟ್ಕೊಂಡಿರುವಂಥ ಬೆಲ್ಲ ಹಾಕ್ಕೊಂಡು, ಬೆಲ್ಲ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದಿಷ್ಟು ಪ್ರೊಸೀಜರ್ ನಾವು ಸಣ್ಣ ಉರಿನಲ್ಲೇ ಮಾಡ್ಕೋಬೇಕು. ಚೆನ್ನಾಗಿ ಅದು ಒಳ್ಳೆ ಘಮ ಬರ್ತಿದೆ ಅಂದರೆ ಇದು ಹುರಿದಿದ್ದಾಗಿದೆ ಅಂತ. ಹಾಗೆ ಇದು ಲಾಸ್ಟಲ್ಲಿ ಬೆಲ್ಲ ಹಾಕಿದ್ಮೇಲೆ ತುಂಬ ಹೊತ್ತು ಹುರಿಯುವಂಥ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಅದು ಹಿಟ್ಟು ಜೊತೆಗೆ ಮಿಕ್ಸ್ ಆಗೋವರೆಗೂ ಮಾತ್ರ ಬೆಲ್ಲದ ಪುಡಿ ಹಾಕಿ ಒಂದು ನಿಮಿಷ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಲಾಸ್ಟಲ್ಲಿ ಇದಕ್ಕೆ ಫ್ಲೇವರ್ಗೋಸ್ಕರ 1 ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ ಅಷ್ಟೇ. ಕ್ವಿಕ್ ಆ್ಯಂಡ್ ಈಸಿಯಾಗಿ ನಿಮ್ಗೆ ಯಾವಾಗ ಸ್ವೀಟ್ ತಿನ್ನಬೇಕು ಅನ್ಸುತ್ತಲ್ಲ ಆ ಟೈಮಲ್ಲಿ ಕ್ವಿಕ್ಕಾಗಿ ಮಾಡ್ಕೊಳ್ಳುವಂಥ ಲಡ್ಡು ರೆಸಿಪಿ. ಅಷ್ಟೇ ಅಲ್ಲ, ಹಬ್ಬಗಳ ಟೈಮಲ್ಲಿ ಕೂಡ ನೀವು ಇದನ್ನು ಮಾಡೋದ್ರಿಂದ ಒಂದು ಹೆಲ್ದಿ ರೆಸಿಪಿಯಾಗಿ ನೀವು ಇದನ್ನು ಮನೆಯವರು ಎಲ್ರಿಗೂ ಸರ್ವ್ ಮಾಡ್ಬೋದು. ನೋಡಿ, ಏಲಕ್ಕಿ ಪುಡಿ ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇದು ಬಿಸಿ ಇರುವಾಗಲೇ ನಾವು ಇದಕ್ಕೆ ಇನ್ನು ಸ್ವಲ್ಪ ತುಪ್ಪ ಬಿಸಿ ಮಾಡಿ ಹಾಕ್ಕೊಂಡು ತುಪ್ಪದಲ್ಲೇ ಇದನ್ನು ಲಡ್ಡು ಕಟ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅಥವಾ ನಮಗೆ ತುಪ್ಪ ಜಾಸ್ತಿ ಬೇಡ ಅಂತನ್ನೋರು ಸ್ವಲ್ಪ ಹಾಲನ್ನು ಕಾಯಿಸಿ ಆರಿಸಿ ಇಟ್ಕೊಂಡಿರುವಂಥದ್ದನ್ನು ಲಡ್ಡು ಕಟ್ಟೋ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿ ಕಲಿಸ್ಕೋಬೋದು. ನೀವು 1 ತಿಂಗಳು ಇಟ್ಕೊಂಡು ತಿನ್ನಬೇಕು ಅಂತ ಅಂದ್ಕೊಂಡಿದ್ರೆ ತುಪ್ಪ ಹಾಕಿನೇ ಈ ಲಡ್ಡು ಮಾಡಿಕೊಂಡ್ರೆ 1 ತಿಂಗಳಲ್ಲ, 1.5 ತಿಂಗಳು, 2 ತಿಂಗಳು ಇಟ್ಟರು ಯಾವುದೇ ಕಾರಣಕ್ಕೂ ಇದು ಹಾಳಾಗಲ್ಲ. ಒಂದು ಇದನ್ನು ಚೆನ್ನಾಗಿ ಹುರಿದಿರೋದ್ರಿಂದ, ಹಾಗೆ ಇದಕ್ಕೆ ತುಪ್ಪ ಹಾಕಿರೋದ್ರಿಂದ ತುಂಬ ದಿನ ಸ್ಟೋರ್ ಮಾಡ್ಬೋದು. ಹಾಲು ಹಾಕಿ ನೀವು ಲಡ್ಡು ಕಟ್ಕೊಂಡ್ರೆ ಒಂದು 10ರಿಂದ 15 ದಿನದ ಒಳಗಡೆ ಇದನ್ನು ಖಾಲಿ ಮಾಡಬೇಕಾಗತ್ತೆ. ನಾನು ಇದಕ್ಕೆ ಲಡ್ಡು ಕಟ್ಟುವಂಥ ಕನ್ಸಿಸ್ಟೆನ್ಸಿಗೆ ಎಷ್ಟು ತುಪ್ಪ ಬೇಕು ಅಷ್ಟನ್ನು ನಾನಿಲ್ಲಿ ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಸುಮಾರೊಂದು 3 ಟೇಬಲ್ ಸ್ಪೂನಷ್ಟು ತುಪ್ಪ ಬಿಸಿ ಮಾಡಿ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ನಮಗೆ ಸ್ವಲ್ಪ ಕೈಗೆ ಮುಟ್ಟೋ ರೀತಿಯಲ್ಲಿ ಬಿಸಿ ಇರಬೇಕು. ಅಷ್ಟು ಬಿಸಿ ಇರುವಾಗಲೇ ಲಡ್ಡು ಕಟ್ಕೋಬೇಕು. ತುಂಬ ಆರ್ಬಿಟ್ರೆ ಲಡ್ಡು ಕಟ್ಟೋಕ್ಕಾಗಲ್ಲ. ಸ್ವಲ್ಪ ತುಪ್ಪ ಬಿಸಿ ಮಾಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ನಿಧಾನಕ್ಕೆ ಲಡ್ಡು ಕಟ್ಕೋತಾ ಹೋಗ್ಬೋದು. ತುಪ್ಪ ಹಾಕಿದ ಮೇಲೆ ಕೂಡ ನಿಮ್ಗೆ ಇನ್ನೂ ಲಡ್ಡು ಕಟ್ಟಕ್ಕೆ ಬರ್ತಿಲ್ಲ, ಪುಡಿ ಪುಡಿ ಆಗ್ತಿದೆ ಅಂತ ಅನ್ಸಿದ್ರೆ ಒಂದೆರಡು ಸ್ಪೂನಷ್ಟು ಮಾತ್ರ ನೀವು ಹಾಲು ಹಾಕ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಇದು ಹಾಳಾಗಲ್ಲ. ತುಪ್ಪ ಬರೀ ತುಪ್ಪನೇ ಬೇಕು ಅಂತನ್ನೋರು ಸ್ವಲ್ಪ ತುಪ್ಪ ಸ್ವಲ್ಪ ಹಾಲು ಹಾಕಿ ಕೂಡ ಮಾಡ್ಕೋಬೋದು. ಆದರೆ ತುಂಬ ದಿನ ಇಟ್ಕೊಂಡು ತಿನ್ನಬೇಕು ಅಂದರೆ ನೀವು ತುಪ್ಪದಲ್ಲೇ ಮಾಡಿಕೊಂಡ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ದಿನ ಇಟ್ಕೊಂಡು ತಿನ್ಬೋದು. ಸೊ ಬೇರೆ ಲಡ್ಡುಗೆ ಕಂಪೇರ್ ಮಾಡಿದ್ರೆ ಈ ಮಿಲೆಟ್ ಲಡ್ಡು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇದರಲ್ಲಿ ಇರುವಂಥ ರಾಗಿ, ಜೋಳ ಮತ್ತು ಮೆಂತ್ಯ ಮೂರದು ಕೂಡ ಒಂದು ಒಳ್ಳೆ ಘಮ ಇರುತ್ತೆ. ಹುರಿದಿರೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. 1 ಕಪ್ಪಷ್ಟು ಮಿಲೆಟ್ ಹಿಟ್ಟಲ್ಲಿ ಸುಮಾರು 12 ಲಡ್ಡು ನಾವು ಮಾಡ್ಕೋಬೋದು. ಮಿಲೆಟ್ ಹಿಟ್ಟು ನಿಮ್ಗೇನಾದ್ರು ಬೇಕಿದ್ರೆ ವಾಟ್ಸಪ್ ನಂಬರ್ ಮೂಲಕ ಆರ್ಡ್ರ್ ಮಾಡಿ ತರಿಸ್ಕೋಬೋದು, ಅಥವಾ ನೀವು ಮನೇಲಿರುವಂಥ ರಾಗಿ ಹಿಟ್ಟಿಂದನೇ ಇದೇ ರೀತಿ ಲಡ್ಡು ಟ್ರೈ ಮಾಡ್ಬೋದು. ಹೆಲ್ದಿ ಆಗಿರುವಂಥ ಲಡ್ಡು. ಸೊ ಮಿಲೆಟ್ಸ್ ಅಂದರೆ ರಾಗಿ ಮತ್ತು ಜೋಳ ಇದೆರಡರಲ್ಲೂ ಕೂಡ ಹೆಚ್ಚಿನ ಪೌಷ್ಟಿಕಾಂಶ ಇರುತ್ತೆ. ಶುಗರ್ ಇರುವಂಥವ್ರು ಕೂಡ ಯಾವಾಗಲಾದ್ರೂ ಒಮ್ಮೊಮ್ಮೆ ಲಡ್ಡು ನೀವು ತಿನ್ನೋದಕ್ಕೆ ಕೊಡ್ಬೋದು. ಖಂಡಿತ ಈ ಹಬ್ಬಕ್ಕೆ ಮಿಲೆಟ್ ಲಡ್ಡು ಒಮ್ಮೆ ನೀವು ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.